ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ EduQuestAishu. ನಾನಿವತ್ತು ಯಾಲಿ ಬಗ್ಗೆ ಹೇಳ್ತಿದ್ದೀನಿ. ಯಾಲಿ ಅಂದರೆ ಏನು, ಅದು ಅದರದ್ದು ವ್ಯಾಖ್ಯಾನ ತಿಳಿಸ್ತಾ ಇದ್ದೀನಿ ಅಂತಲೇ ಹೇಳ್ಬೋದು. ನಮ್ಮ ಹಿಂದೂ ಪೌರಾಣಿಕ ಜೀವಿ ಅಂತಲೇ ಹೇಳ್ಬೋದು. ಸಿಂಹದ ತಲೆ ಮತ್ತು ದೇಹ, ಕಾಂಡ ಮತ್ತು ದಂತಗಳೊಂದಿಗೆ ಚಿತ್ರಿಸಲಾಗಿದೆ. ಆನೆ ಮತ್ತು ಕೆಲವೊಮ್ಮೆ ಕುದುರೆ ಲಕ್ಷಣವನ್ನು ಹೊಂದಿರುತ್ತೆ ಅಂತ ಹೇಳ್ಬೋದು. ನಾನಿಲ್ಲಿ ಯಾಲಿ ಬಗ್ಗೆ ಹೇಳೋಕ್ಕಿಂತ ಮುಂಚೆ ಡೈನೋಸರ್ ಬಗ್ಗೆ ಹೇಳ್ತೀನಿ. ಡೈನೋಸರ್ ಬಗ್ಗೆ ಯಾಕೆ ಹೇಳ್ತೀನಿ ಅಂತಂದರೆ, ಡೈನೋಸರ್ಸ್ನ ನೋಡಿದ್ದು ಯಾಲಿ ಅಂತೆ. ಡೈನೋಸಾರ್ಗಳು ಮೊದಲ ಬಾರಿಗೆ ಇನ್ನೂರ ನಲವತ್ತ ಏಳರಿಂದ ಇನ್ನೂರ ನಲವತ್ತು ಮಿಲಿಯನ್ ವರ್ಷಗಳ ಹಿಂದೆ ಕಾಣಿಸ್ಕೊಂಡ್ವು ಅಂತ ಹೇಳ್ಬೋದು. ಅಂದರೆ ಅರವತ್ತೈದು ಪಾಯಿಂಟ್ ಐದು ದಶಲಕ್ಷ ವರ್ಷಗಳ ಹಿಂದೆ. ಅಳಿವಿನ ಘಟನೆಯಾಗುವವರೆಗೂ ಆ ಒಂದು ಸುಮಾರು ನೂರ ಎಪ್ಪತ್ತೈದು ದಶಲಕ್ಷ ಅಂತ ಹೇಳ್ಬೋದು. ಡೈನೋಸಾರ್ಗಳು ಮತ್ತು ಮನುಷ್ಯರು ಎಂದಿಗೂ ಭೇಟಿಯಾಗಿಲ್ವಂತೆ. ಯಾಕಂದರೆ ಡೈನೋಸಾರ್ಗಳು ಲಕ್ಷಾಂತರ ವರ್ಷಗಳ ಹಿಂದೆ ಭೂಮಿಯಿಂದ ನಾಶ ಆದಂತ ಹೇಳ್ಬೋದು. ಕಾಂಬೋಡಿಯಾದ ಆಂಕೋರ್ ವಾಟ್ ದೇವಾಲಯವನ್ನು ಸೂರ್ಯವರ್ಮನ್ ನಿರ್ಮಿಸಿದರಂತೆ. ಡೈನೋಸಾರ್ ಬಗ್ಗೆ ಅವ್ರಿಗೆ ಹೇಗೆ ಗೊತ್ತಾಯಿತು ಅಂದರೆ, ನಮ್ಮ ಪೂರ್ವಜರು ಅವ್ರಿಗೆ ಹೇಳಿದ್ರ ಇಲ್ಲ, ಯಾಲಿ ಅಂತ ನಮಗೂ ಗೊತ್ತಿಲ್ಲ. ಅದು ಯಾಲಿ ಅಂತ ಒಂದು ಅದು ಪ್ರಾಣಿ ಅಥವಾ ಮನುಷ್ಯ ಅಥವಾ ಅದೊಂದು ಅತೀಂದ್ರಿಯ ಜೀವಿ ಅಂತ ಹೇಳ್ಬೋದು. ಆದರೆ ಅದನ್ನ ಪ್ರಾಚೀನ ತಮಿಳರು ಅದನ್ನು ಹೇಗೆ ನಿಯಂತ್ರಿಸಬೇಕೆಂತ ತಿಳಿಸಿ ತಿಳಿದಿದ್ದಾರೆ. ಅದನ್ನು ಯುದ್ಧದಲ್ಲಿಯೂ ಬಳಸುತ್ತಾರಂತೆ. ಅಂದರೆ ಅದು ಕುದುರೆನೂ ಅಲ್ಲ, ಈ ಕಡೆ ಪ್ರಾಣಿನೂ ಅಲ್ಲ, ಪಕ್ಷಿನೂ ಅಲ್ಲ, ಮೃಗನೂ ಅಲ್ಲ, ಮಾನವನೂ ಅಲ್ಲ ಅಂತ ಹೇಳ್ತಾರೆ. ದಕ್ಷಿಣ ಭಾರತದ ಎಲ್ಲ ದೇವಾಲಯಗಳಲ್ಲಿ ಯಾಲಿ ಶಿಲ್ಪ ಅಂತ ನೋಡ್ಬೋದು ಅಂತ ಹೇಳ್ತಾರೆ. ನಾವು ಎಲ್ಲ ದೇವಾಲಯಗಳಿಗೂ ಹೋಗಿದ್ವಿ, ಬಟ್ ಆ ದೇವಾಲಯದಲ್ಲಿ ಎಲ್ಲ ಕಡೆ ಇದೆ, ಬಟ್ ನಾವು ಯಾವತ್ತೂ ನೋಡಿಲ್ಲ ಇದುವರೆಗೂ. ನಾನು ಸಹ ನೋಡಿಲ್ಲ. ಈ ಇನ್ಫಾರ್ಮೇಷನ್ ಸಿಕ್ಕಾಗಲೇ ನನಗೂ ಮಾಹಿತಿ ಸಿಕ್ಕಿ ಅದು ಎಸ್, ನಾನು ನೆಕ್ಸ್ಟ್ ಸರಿ ಆ ಶಿಲ್ಪನ ನೋಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಮ್ದು ಇವಾಗ ನಾಲ್ಕು ಯುಗ ಇದೆ. ಅಂದರೆ ಇವಾಗ ನಾವು ಕಲಿಯುಗದಲ್ಲಿದ್ದೀವಿ. ಸತ್ಯಯುಗ ಅಂದರೆ ಕೃತಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ. ಇವಾಗಿಂದು ಕಲಿಯುಗ ಅಂತ ಹೇಳಿ. ಯಾಲಿ ಬಗ್ಗೆ ಹೇಳಬೇಕು ಅಂದರೆ, ಇದು ಸಂಗಮ್ ಯುಗದ ಹಿಂದಿನ ಪ್ರಾಚೀನ ತಮಿಳು ಸಾಹಿತ್ಯದಲ್ಲಿ ಕಾಣಿಸ್ಕೊಂಡಿದೆ ಅಂತ ಹೇಳ್ಬೋದು. ಅಂದರೆ ನಾಲ್ಕು ಯುಗದ ಹಿಂದೆ ಸಂಗಮ ಯುಗ, ಅದ್ರ ಹಿಂದಿನ ಒಂದು ಯುಗದಲ್ಲಿ ಕಾಣಿಸ್ಕೊಂಡಿತು ಅಂತ ಒಂದು ಉಲ್ಲೇಖ ದಾಖಲಾಗಿದೆ ಅಂತಲೇ ಹೇಳ್ಬೋದು. ಡೈನೋಸರ್ಸ್ ಆದಮೇಲೆ ನೆಕ್ಸ್ಟು ಒಂದು ಯುಗ ಬರುತ್ತೆ. ಆ ಯುಗದಲ್ಲಿ ಯಾವುದು ಪ್ರಾಣಿಗಳು ಮನುಷ್ಯರು ಯಾವುದೂ ಇರಲಿಲ್ಲ. ಈ ಗ್ರಹಗಳು ಬರುತ್ತಲ್ಲ, ಬುಧ ಗ್ರಹ, ಆ ಒಂದು ಬುಧ ಗ್ರಹನ ವಾಹನ ಅಂತ ಹೇಳ್ಬೋದು. ಇದೊಂದು ಪ್ರಾಣಿನ ಅಥವಾ ದೇವರ ಅಥವಾ ಮನುಷ್ಯನ ಅಂತ ಇನ್ನೂ ಯಾರೂ ಕಂಡುಹಿಡಿಲ್ಲ ಅಂತ ಹೇಳ್ತಾರೆ. ಇದೊಂದು ಪ್ರಾಣಿ ಅಂತ ಉಲ್ಲೇಖನ ಅಂತ ತಗೊಂಡ್ರೆ, ಇದು ದಕ್ಷಿಣ ಭಾರತ ದೇವಾಲಯಗಳಲ್ಲಿ ಪ್ರತಿನಿಧಿಸಲಾಗುತ್ತದೆ. ಇದನ್ನು ಸಾಮಾನ್ಯವಾಗಿ ಕಂಬಗಳ ಮೇಲೆ ಕೆತ್ತಲಾಗಿದೆ. ನೀವು ನೋಡಿರ್ಬೋದು, ಮಧುರೈ ಮೀನಾಕ್ಷಿಯಲ್ಲಿ ಕಂಬಗಳಲ್ಲಿ ಇದೆಯಂತೆ. ಇತರ ಪ್ರಾಣಿಗಳ ಉಪಾಂಗದ ಹೊಂದಿರುವ ಜೀವಿಗಳ ವ್ಯತ್ಯಾಸ ಸಹ ಅದರಲ್ಲಿರುತ್ತೆ. ಅಂದರೆ ಇದೊಂದು ಸರಿ ಭಾಗ ಸಿಂಹ ಥರ ಕಾಣಿಸುತ್ತೆ, ಒಂದು ಸರಿ ಪಕ್ಷಿ ಥರ ಕಾಣಿಸುತ್ತೆ ಅಂತ ಹೇಳ್ತಾರೆ. ಮತ್ತು ಇದು ಆಧುನಿಕ ಸರಸ್ವತಿಯ ವೀಣೆಯ ಕುತ್ತಿಗೆಯಲ್ಲಿ ಯಾಲಿ ಹೆಚ್ಚಾಗಿ ಕಂಡುಬರುತ್ತೆ ಅಂತ ಹೇಳ್ಬೋದು. ಮತ್ತು ಪುತ್ತು ಮಂಟಪದ ಕಂಬಗಳಲ್ಲಿ ಯಾಲಿ ಮಧುರೈ ತಮಿಳುನಾಡಲ್ಲಿ ಕಾಣಿಸುತ್ತೆ ಅಂತ ಹೇಳ್ಬೋದು. ಯಾಲಿ ಒಂದು ಶಕ್ತಿಶಾಲಿ ಒಂದು ಪ್ರಾಣಿ ಅಂತ ಹೇಳ್ಬೋದು. ಯಾಲಿ ಬೆಕ್ಕಿನಂಥ ಆಕರ್ಷಕವಾದ ದೇಹವನ್ನು ಹೊಂದಿದೆ. ಅದರ ಆನೆಯ ಗಜ ಅಂದರೆ ಆನೆ ತಲೆ, ಒಂದೊಂದು ಸರಿ ಆನೆ ತಲೆ ಅಥವಾ ಒಂದೊಂದು ಸರಿ ಸಿಂಹದ ತಲೆ, ಒಂದು ಒಂದು ಸರಿ ಸರ್ಪದ ಬಾಲ, ಮತ್ತೊಂದು ಪೌರಾಣಿಕ ಜೀವಿಯಾದ ಮಕರದ ಹಿಂಭಾಗದಲ್ಲಿ ನಿಂತಿರುವಂತೆ ತೋರಿಸುತ್ತೆ. ಅಂದರೆ ಒಂದೊಂದು ದೇವಾಲಯದಲ್ಲಿ ಒಂದೊಂದು ಥರ ಬಿಂಬಿಸಲಾಗುತ್ತೆ ಅಂತ ಹೇಳ್ಬೋದು. ಇದು ಬುಧನ ವಾಹನ ಅಂತ ಹೇಳ್ತಾರೆ. ಕೆಲವು ಚಿತ್ರಗಳಲ್ಲಿ ಯಾಲಿಗಳ ಮೂರು ಆಯಾಮದ ಪ್ರಾತಿನಿಧ್ಯದಂತೆ ಕಾಣುತ್ತದೆ. ದೇವಾಲಯಗಳ ಪ್ರವೇಶ ಗೋಡೆಗಳ ಮೇಲೆ ಚಿತ್ರಗಳು, ಪ್ರತಿಮೆಗಳು ಕಂಡು ಬಂದಿವೆ ಅಂತ ಹೇಳ್ಬೋದು. ನೀವು ನೆಕ್ಸ್ಟ್ ಸರಿ ಅಲ್ಲಿ ಯಾವುದಾದ್ರೂ ಪ್ರದೇಶದಲ್ಲಿ ಹೋದರೆ ನೋಡ್ಬೋದು ಅಂತ ಹೇಳ್ಬೋದು. ಈ ಪ್ರತಿಮೆಗಳು ಆಕರ್ಷಕವಾದ ಪೌರಾಣಿಕ ಸಿಂಹವು ದೇವಾಲಯಗಳು ಮತ್ತು ದೇವಾಲಯಕ್ಕೆ ಹೋಗುವ ಮಾರ್ಗವನ್ನು ರಕ್ಷಿಸುತ್ತದಂತೆ. ಅದು ಸಾಮಾನ್ಯವಾಗಿ ಸಿಂಹದ ಶೈಲೀಕೃತ ದೇಹ ಮತ್ತು ಇತರ ಪ್ರಾಣಿ ತಲೆ, ಹೆಚ್ಚಾಗಿ ಆನೆ, ಆನೆದು ಹೋ ಆನೆದು ತಲೆ ಇದ್ದರೆ ಅದು ಗಜವ್ಯಾಲ ಅಂತ, ಮತ್ತು ಸಿಂಹದ ತಲೆ ಇದ್ದರೆ ಅದನ್ನ ಸಿಂಹವ್ಯಾಲ ಅಂತ, ಮತ್ತು ಕುದುರೆದೇನಾದರೂ ತಲೆ ಅದಕ್ಕಿದ್ದು ಅದನ್ನ ಅಶ್ವವ್ಯಾಲ ಅಂತ, ಆಮೇಲೆ ಮಾನವನ ರೀತಿ ಏನಾದರೂ ಇದ್ದು ಅದನ್ನ ನೀರ್ವ್ಯಾಲ, ಮತ್ತು ನಾಯಿದು ಇರುತ್ತಂತೆ. ಅದನ್ನು ಇನ್ನೂ ಎಲ್ಲೂ ನೋಡಿಲ್ಲ, ಬಟ್ ಅದನ್ನು ಏನಾದರೂ ನಾಯಿದು ತಲೆ ಏನಾದರೂ ಇತ್ತು ಅಂದರೆ ಶ್ವಾನವ್ಯಾಲ ಅಂತ ಹೇಳ್ತಾರೆ ಅಂತ ಹೇಳ್ಬೋದು. ಮೊದಲೆಲ್ಲ ಪ್ರಾಣಿಗಳು ಮಾತಾಡ್ತಿದ್ವು ಅಂತ ಹೇಳ್ತಾರೆ. ಆ ರೀತಿ ಉಲ್ಲೇಖನ ಏನಾದ್ರು ತಗೊಂಡ್ರೆ ಎಸ್ ಇದು ಮಾತಾಡ್ತಿತ್ತು, ಇದು ಮಾತಾಡಿ ಅದು ನೆಕ್ಸ್ಟ್ ಜನ್ರೇಷನ್ಗೆ ತಿಳಿಸ್ತು ಅಂತ ಹೇಳ್ಬೋದು. ಯಾಲಿ ಒಂದು ರಕ್ಷಕ ಜೀವಿ ಅಂತ ಹೇಳ್ತಾರೆ. ದೈಹಿಕವಾಗಿ ಮತ್ತು ಆಧ್ಯಾತ್ಮಿಕವಾಗಿ ಮನುಷ್ಯನ ರಕ್ಷಿಸುತ್ತದಂತೆ. ಇದು ಪ್ರಾಣಿ ಪ್ರಪಂಚದ ಮೇಲೆ ಪ್ರಾಬಲ್ಯವನ್ನು ಹೊಂದಿರುತ್ತೆ, ನಿರ್ಭೀತ ಪ್ರಾಣಿ ಎಂದು ಪರಿಗಣಿಸಲಾಗಿದೆ. ಇದು ಪ್ರಕೃತಿಯ ಧಾತು ರೂಪದ ಶಕ್ತಿಯೊಂದಿಗೆ ಮನುಷ್ಯನ ಹೋರಾಟದ ಸಾಂಕೇತಿಕ ಪ್ರಾತಿನಿಧ್ಯ ಹೊಂದಿದೆ ಅಂತ ನಂಬಲಾಗುತ್ತೆ. ಅಂದರೆ ಇದು ಒಂದು ಮಾತಾಡೋಕ್ಕೆ ಬರ್ತಿತ್ತು ಫಸ್ಟೆಲ್ಲ ಹಸುಗಳಿಗೆ ಮತ್ತು ಪ್ರಾಣಿಗಳಿಗೆಲ್ಲ ಮಾತಾಡೋಕ್ಕೆ ಬರ್ತಿತ್ತಂತೆ. ಏನೋ ಒಂದು ಶಾಪ ಅಂತ ಅಂದ್ಬಿಟ್ಟು ಅದಕ್ಕೆ ಎಲ್ಲ ಮಾತು ಹೊರಟೋಗ್ತು ಅಂತ ನಮ್ಮ ಪೂರ್ವಜರು ಹೇಳ್ತಾರೆ. ಮತ್ತು ಇದು ಪುತ್ತು ಮಂಟಪದ ಕಂಬಗಳಲ್ಲಿ ಯಾಲಿ ಮಧುರೈಯಲ್ಲಿ ಕಂಡುಬಿಡುತ್ತೆ ಅಂತ ಹೇಳ್ತಾರೆ. ಮತ್ತು ತಿರುವಣ್ಣಮಲೈ ಅಣ್ಣಾಮಲೈಯಾರ್ ದೇವಸ್ಥಾನದಲ್ಲಿ ಯಾಲಿ ಕಾಣಿಸುತ್ತಂತೆ. ಮತ್ತು ಹಂಪಿಯಲ್ಲೂ ನೋಡ್ಬೋದಂತೆ, ವಿಟ್ಲ ದೇವಸ್ಥಾನದಲ್ಲಿ, ಮತ್ತು ಅನಂತಶಯನ ದೇವಸ್ಥಾನದಲ್ಲಿ ಯಾಲಿ ಕಂಬಗಳಲ್ಲಿ ಇದೆಯಂತೆ. ಮತ್ತು ಹದಿನಾರನೇ ಶತಮಾನದ ಸಾವಿರ ಕಂಬದ ಹಾಲ್ ಮೀನಾಕ್ಷಿ ದೇವಸ್ಥಾನದ ಮಧುರೈಯಲ್ಲಿ ಅದು ಇದೆ ಅಂತ ಹೇಳಾಗುತ್ತೆ. ನೆಕ್ಸ್ಟ್ ಯಾವಾಗಾದರೂ ಹೋದರೆ ನಾನು ನೋಡ್ತೀನಿ. ಮತ್ತು ಇನ್ನು ಚಿಕ್ಕಬಳ್ಳಾಪುರದ ಭೋಗನಂದೀಶ್ವರ ದೇವಸ್ಥಾನದಲ್ಲಿ ಯಾಲಿ ಕಂಬಗಳಲ್ಲಿ ಇದೆಯಂತೆ. ಭಾರತದ ಕರ್ನಾಟಕ ರಾಜ್ಯದ ಚಿಕ್ಕಬಳ್ಳಾಪುರ ಜಿಲ್ಲೆಯ ರಂಗನಾಥ ದೇವಸ್ ದೇವಾಲಯದಲ್ಲಿ ಯಾಲಿ ಕಂಬಗಳಿದೆಯಂತೆ. ಯಾಲಿ ಮತ್ತು ಕುದುರೆ ಗೊಂಬೆ ಅಂದರೆ ಕುದುರೆ ಗೊಂಬೆ ಹೊಂದಿರುವ ಕಂಬಗಳಿದೆಯಂತೆ ರಂಗನಾಥ ದೇವಸ್ಥಾನ ರಂಗಸ್ಥಳದಲ್ಲಿ. ಯಾಲಿ ಮತ್ತು ಸವಾರ ಅಂದರೆ ಮುಕ್ತೇಶ್ವರ ದೇವಾಲಯದಲ್ಲಿ ಭುವನೇಶ್ವರ, ಒಡಿಶಾ ರಾಜ್ಯ, ಭಾರತದಲ್ಲಿ ಇದೆ ಅಂತ ಹೇಳ್ತಾರೆ. ಶಿವಗಂಗೆಯಲ್ಲಿಯ ಗಂಗಾಧರೇಶ್ವರ ದೇವಸ್ಥಾನದಲ್ಲಿ ನೋಡ್ಬೋದಂತೆ. ಮತ್ತು ಮಾಗಡಿಯ ಸೋಮೇಶ್ವರ ದೇವಸ್ಥಾನದಲ್ಲಿ ಯಾಲಿ ಕಂಬಗಳಲ್ಲಿ ಇದೆಯಂತೆ. ಮತ್ತು ಕೋಲಾರದ ಸೋಮೇಶ್ವರ ದೇವಸ್ಥಾನದಲ್ಲಿಯೂ ಯಾಲಿ ಕಂಬಗಳಿದೆಯಂತೆ. ಹಂಪಿಯಲ್ಲಿ ನೋಡ್ಬೋದಂತೆ ನಾವು ಯಾಲಿ ಕಂಬಗಳನ್ನ. ಮತ್ತು ರಾಮೇಶ್ವರದಲ್ಲೂ ಕೆಳದಿ ಯಾಲಿ ಕಂಬಗಳನ್ನ ನೋಡ್ಬೋದು ಅಂತ ಹೇಳ್ಬೋದು. ಮತ್ತು ದೇವನಹಳ್ಳಿಯ ಕೋಟೆಯಲ್ಲಿರುವ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದಲ್ಲೂ ನೋಡ್ಬೋದು. ಯಾಲಿಗಳು ಒಂದು ಗಂಡು ಒಂದು ಹೆಣ್ಣು ಭೂಮಿಯ ಮೇಲೆ ತಮ್ಮ ನಾಲ್ಕು ಪಂಜಗಳೊಂದಿಗೆ ನಿಂತಿದ್ದಾರೆ. ಅವರ ತಲೆಯನ್ನು ಭುಜದ ಮೇಲೆ ಹಿಂದಕ್ಕೆ ತಿರುಗ ತಿರುಗಿಸಲಾಗಿದೆ. ಅಂದರೆ ಒಂದು ಮುಂದೆ ಇರುತ್ತೆ, ಒಂದು ಹಿಂದೆ ಇರುತ್ತೆ. ತೆರೆದ ಬಾಯಿ, ಚಾಚಿಕೊಂಡಿರುವ ಹಲ್ಲುಗಳು, ನಾಲಿಗೆಗಳು ಚಾಚಿಕೊಂಡಿರುತ್ತೆ, ದುಂಡನೆಯ ಉಬ್ಬುವ ಕಣ್ಣುಗಳು, ಕೊಂಬುಗಳಿಂದ ಚಿತ್ರಿಸಲಾಗಿದೆ ಅಂತ ಹೇಳ್ಬೋದು. ಯಾಲಿ ಒಂದು ಗಂಡ ಅಥವಾ ಹೆಣ್ಣ ಅಥವಾ ಪ್ರಾಣಿ ಪಕ್ಷಿನ, ಅದು ಊಟ ಮಾಡ್ತಿತ್ತಾ ಇಲ್ವಾ ಅಂತ ಹೇಳಿದ್ರೆ ಇಲ್ಲ, ಅದೊಂದು ರಕ್ಷಕ ಜೀವಿ ಅಂತ ಹೇಳ್ಬೋದು. ಈ ಇನ್ಫಾರ್ಮೇಷನ್ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವ್ರು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಿದ್ದೀನಿ. ಎಲ್ಲರಿಗೂ ಶುಭವಾಗಲಿ. Yali Yali is a mythical creature in Hindumythology, particularly revered in South Indian traditions. It's not explicitly stated that Yali was born in classical mythology, but rather it's described as a powerful, majestic being created by the gods. Origins about Yali. Yali is believed to have originated from Vishnu's avatar Narasimha's half man and half lion. Shiva's cosmic dance, manifesting energy, Brahma's creation, symbolizing strength. And the characteristic about a Yali embodies strength and courage, wisdom and protection, majesty. Significance about the Yali: temple, sacred spaces, forest and uh, mountains. Next, uh, forms about uh, Yali manifest in uh, various forms: lion-headed Simhavyala, and elephant-headed Gajavyala, horse-headed and Ashwavyala. The information about Yali in this video is useful. Please like, share and comment. Thank you.